ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾನು ಬೇಳೆ ಕುದಿಸ್ದೆ, ಸಾ ಟೊಮೆಟೊ ಕಟ್ ಮಾಡದೆ ಇರೋದು ಒಂದು ಸಾಂಬಾರು ರೆಸಿಪಿನ ಹೇಳತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನೆಲ್ಲರೂ ಮಾಡೇ ಮಾಡ್ತಾರೆ. ಇನ್ನೊಂದು, ಯಾರಿಗೆಲ್ಲ ಸಾಂಬಾರು ಬರೋಂಗಿಲ್ಲ ಅವರು ಈ ಸಾಂಬಾರನ್ನ ಆರಾಮ್ಸೆಯಾಗಿ ಮಾಡ್ಕೋಬೋದು. ಒಂದು ಐದು ನಿಮಿಷದಾಗೆಲ್ಲ ಸಾಂಬಾರು ರೆಡಿ ಆಗುತ್ತೆ. ಅನ್ನಕ್ಕೆ ಇಟ್ಟು ಸಾಂಬಾರು ರೆಡಿ ಮಾಡೋದ್ರೊಳಗೆ ಸಾಂಬಾರು ರೆಡಿಯಾಗಿರುತ್ತೆ ಅಂತ ಹೇಳ್ಬೋದು. ಏನೂ ಇಲ್ಲ, ಮೊಸರು ತೊಗೊಂಡು ಅದನ್ನು ಮಜ್ಜಿಗೆ ಕಟ್ಟಿಬೇಕು. ಕಟ್ಟಿದ ಮೇಲೆ ಇದಕ್ಕೆ ಏನೇನು ಬೇಕಾಗತ್ತಂದ್ರೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಇಷ್ಟು ನಮಗೇನಂದ್ರೆ ಒಗ್ಗರಣೆಗೆ ಬೇಕಾಗುತ್ತೆ. ಈಗ ಇದನ್ನೆಲ್ಲ ನಾನು ಏನಂದ್ರೆ ಮಿಕ್ಸಿ ಮಾಡ್ಕೊಳತ್ತೀನಿ. ಇನ್ನೊಂದು ಏನಂದ್ರೆ ಈಸಿಯಾಗಿ ಈ ಸಾಂಬಾರನ್ನ ರೆಡಿ ಮಾಡ್ಬೋದು ನಾವು. ಮಿಕ್ಸಿ ಮಾಡಿದ್ರೆ ಆ ಸಾಂಬಾರು ಫಿಫ್ಟಿ ಪರ್ಸೆಂಟ್ ರೆಡಿ ಆಯಿತು ಅಂತಲೇ ಹೇಳ್ದಂಗೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕೋಬೋದು. ಯಾರಿಗೆಲ್ಲ ಸಾಂಬಾರು ಮಾಡೋಕೆ ಬರೋಂಗಿಲ್ಲ ಅವರಿಗಂತೂ ಫುಲ್ ಯೂಸ್ಫುಲ್ ರೆಸಿಪಿ ಅಂತ ಹೇಳ್ಬೋದು. ಈಗ ಇದನ್ನು ಮಿಕ್ಸಿ ಮಾಡಿದ್ವಿ ಅಂದ್ರೆ ಈಗ ಮಜ್ಜಿಗೆಗೂ ನಾನು ಉಪ್ಪು ಹಾಕಾಕತ್ತೀನಿ, ಹುಳಿ ಇರುತ್ತಂತ. ಇದು ಗ ಮಿಕ್ಸಿಗೂ ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತೀನಿ, ಅಂದ್ರೆ ಬೇಗ ಸಣ್ಣ ಆಗುತ್ತೆ ಅನ್ನೋಕ್ಕೋಸ್ಕರ. ಈಗ ಅದನ್ನು ಮಿಕ್ಸಿ ಮಾಡಿಂದ ಏನೈತಿ ಒಗ್ಗರ್ಣೆ ಕೊಟ್ರೆ ನಮ್ಮ ಸಾಂಬಾರೇ ರೆಡಿ ಆದಂಗೆ. ಯಾಕೆ ಒಗ್ಗರ್ಣೆ ಕೊಡಾತೈತಿ ಅಂದ್ರೆ ಹಸಿಮೆಣ್ಸಿನ್ಕಾಯಿನ ಏನು ಹುರಿದೇ ಹಾಕೊಂಡಿರೋದಕ್ಕೋಸ್ಕರ ಅದನ್ನು ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾವೇನೈತಿ ಒಗ್ಗರ್ಣೆಗೆ ಜೀರಿಗೆ, ಸಾಸ್ವೆ, ಎಣ್ಣೆ, ಕರಿಬೇವು ವಿತ್ ಅದ್ರ ಜೊತೆ ಅರ್ಶಿನ ಪುಡಿ ಹಾಕಿ ಒಂದು ಲೈಟಾಗಿ ಒಗ್ಗರ್ಣೆ ಕೊಡಬೇಕಷ್ಟೇ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಆಲ್ರೆಡಿ ಮಿಕ್ಸಿ ಮಾಡೋ ಮುಂದೆ ಹಾಕಿರ್ತೀವಿ, ನೆಕ್ಸ್ಟ್ ಮಜ್ಜಿಗೆಗೂ ಹಾಕಿರ್ತೀವಿ. ಈ ಮಜ್ಜಿಗೆಗೆ ಅದು ಒಗ್ಗರ್ಣೆ ಕೊಟ್ಟಿರೋದು ಸೇರಿಸಿದ್ರೆ ನಮ್ಮದು ಮಜ್ಜಿಗೆ ಸಾಂಬಾರು ಏನಾಯಿತು ರೆಡಿ ಆಯ್ತಂತ ಹೇಳ್ಬೋದು. ಅನ್ನ ರೆಡಿ ಆಗೋದ್ರೊಳಗೆ ಈ ಸಾಂಬಾರು ರೆಡಿಯಾಗಿರ್ತೈತಿ. ಏನು ಟೈಮು ಜಾಸ್ತಿ ತೊಗೊಳಲ್ಲ ಮತ್ತು ರುಚಿಯಾಗಿಯೂ ಇರುತ್ತಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.